ಯಾರು ಹುಡ್ಕಾತಿ? ಯಾರು ಹುಡ್ಕಾತಿ? ಪಪಾ ಅನ್ನು ಅಂತಾನಿಲ್ಲ ನೋಡು. ಪಪಾ ಅನ್ನಿ. ಒಳಗೆ ಒಳಗೆ.
ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೇನಿ. ನಾವು ಕೂಡ ಆರಾಮದೇವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ ಎಲ್ಲ ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ನಿಮ್ಮ ಜೋಡಿ ಶೇರ್ ಮಾಡ್ಕೋತೇನಂತ. ಇದು ನಿನ್ನೆ ನೈಟ್ ಅಷ್ಟೇ ನಮ್ಮ ಅಣ್ಣಾರ ಊರ್ಲಿಂದ ಬಂದರು. ಹಾಗಾಗಿ ನೈಟ್ ತುಂಬ ಲೇಟ್ ಆಗಿತ್ತು ಅವ್ರು ಬಂದಾಗ. ಬಂದಾರು, ಊಟ ಅದು ಮಾಡ್ಕೊಂಡು ಹಂಗೆ ಮಲ್ಗೆ ಬಿಟ್ಟರು. ಈಗ ನಮ್ಮ ಚಿನ್ನೂಂದು ಜಳಕ ಅದು ಎಲ್ಲ ಆಯ್ತು. ಅವ್ರಿಗೆ ನಾಷ್ಟ ಮಾಡಿಕೊಟ್ಟು ಎಲ್ಲ ಕೆಲಸ ಮುಗಿಸೋಷ್ಟ್ರಿಗೆ ನೋಡ್ರಿ ಮಧ್ಯಾಹ್ನ ಆಗಿತ್ತು. ಹಾಗಾಗಿ ಚಿನ್ನೂನ ಸ್ವಲ್ಪ ಹೊತ್ತು ಮಲಗಿಸಿದ್ರೆ ಉಳ್ಕದ ಕೆಲಸ ಮಾಡ್ಕೊಂಡ್ರೆ ಆಯ್ತು ಅಂತಂದು ಅವಳಿಗೆ ಮಲಗಿಸಾಕತ್ತೇನಿ. ಇದು ಅವತ್ತಿಂದ ವಿಡಿಯೋ ಅಲ್ರಿ, ಮತ್ತು ತಿರುಗ್ದಿನದಿಂದ ಸ್ಟಾರ್ಟ್ ಮಾಡಿದ್ನಿ. ಒಂದು ಮದ್ವೆ ಕಾರ್ಯಕ್ರಮ ಹೋಗೋದಿತ್ತು. ನಿನ್ನೆ ಅಷ್ಟೇ ನಮ್ಮ ಅತ್ತಿಗೆ ಹೋದ್ರು, ಬಂದು ಕರ್ಕೊಂಡು ಹೋಗಿದ್ದಾರೆ. ನಮ್ಮ ತಮ್ಮನ ಮದುವೆ ಐತಿ ಇವತ್ತು ಮನೆಯಂದನ್ನ. ಖರೆ ಅಡ್ವಾನ್ಸ್ ಹೋಗ್ಬೇಕಾಗಿತ್ತು. ನಮ್ಮ ಮಾವಾರು ತೀರ್ಕೊಂಡಿದ್ದಕ್ಕೆ ಹೋಗೋಕ್ಕಾಗಲಿಲ್ಲ ನಮ್ಗೆ. ನಿಮಗೆಲ್ಲ ಗೊತ್ತಿರೋದೈತಿ. ಇನ್ನೂ ಬರೋ ಹೋಗೋ ಜನ ಇರೋದು ಸಂಬಂಧ ಹೋಗಲಿಲ್ಲ. ನಮ್ಮ ಅತ್ತಿನ ನಿನ್ನೆ ನೈಟ್ ಅರ್ಶಿನ ಕಳಿಸಿದ್ವಿ. ನಿನ್ನೆ ರಾತ್ರಿ ನಮ್ಮ ಅಣ್ಣಾರು ಬಂದಿದ್ರು ಅನ್ನೆಲ್ಲ, ಅದು ನಮ್ಮ ದೊಡ್ಡಣ್ಣ ಮತ್ತು ಅವ್ರ ಫ್ರೆಂಡ್ ಬಂದಿದ್ರು. ಅವರು ಕೂಡ ಊರಿಗೆ ಹೋಗಾಕತ್ತಿದ್ರು. ಮತ್ತು ರಿಟರ್ನ್ ನಮ್ಮಣ್ಣ ಬರ್ತಾರೆ, ಮತ್ತು ಅವ್ರು ಉಳ್ದವ್ರು ಹೋಗ್ತಾರೆ ಅವ್ರ ಜೊತೆಗೆ ಬಂದವ್ರು. ನಾನು ಎಲ್ಲ ಬೇಗ ಬೇಗ ರೆಡಿ ಆದೆ. ಹಂಗೆ ಸೀರೆ ಉಟ್ಕೊಂಡಿದ್ದು ಹೆಂಗೈತೆ ಅನ್ನೋದು ತೋರ್ಸೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಟೈಮ್ ಆಗಿತ್ತು. ಒಳಗಿನ ಅಕ್ಕಿ ಕಾಳು ಬೀಳೋಷ್ಟ್ರೊಳಗೆ ಹೋಗ್ಬೇಕಂತ ಅನ್ಕೊಂಡೇವಿ. ಏನೇನಕ್ಕೈತ ಗೊತ್ತಿಲ್ಲ. ಮಳೆ ಒಂದು ಬಿಡ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಮಳೆ ಐತ್ರಿ ಈಗಂತೂ.
ಟಾಟಾ ಮಾಡು ಮಾಮ, ಪಾ ಕೊಡು.
ಜಸ್ಟ್ ನಾ ಬರೋಕ ಮಾಂಗಲ್ಯ ಧಾರಣೆ ಆದ ಕೂಡಲೇ ಕಾಲುಂಗ್ರ ಹಾಕತ್ತಿದ್ರು. ಜಸ್ಟ್ ಮಿಸ್ ಆಯ್ತು ರೀ ನಮಗೆ ಅವ್ರಿಗೆ ಅಕ್ಕಿ ಕಾಳು ಹಾಕೋದು. ಇಲ್ಲಿ ಕಾಲುಂಗ್ರ ಹಾಕಿದಾದ ಬಳಿಕ ಮುಂಚೆ ಮದುಮಗಳು ಬಲಕ್ಕೆ ಕುಂತಿರ್ತಾಳೆ, ಗಂಡನ ಬಲಕ್ಕೆ. ತಾಳಿ ಕಟ್ಟಿ ಕಾಲುಂಗ್ರ ಹಾಕಿ ಎಲ್ಲ ಆದ ಬಳಿಕ ಅವ್ರು ಎಡಕ್ಕೆ ಕುಂದಿರ್ತಾರೆ, ಗಂಡು ಮಕ್ಳು ಬಲಕ್ಕೆ ಕುಂದಿರ್ತಾರೆ. ಮದುಮಗ, ಸಾರಿ, ಮದುಮಗ ಬಲಕ್ಕೆ ಕುಂತು ಮದುಮಗಳು ಎಡ ಕಡೆ ಕುಂದಿರ್ತಾರೆ. ಕೊಟ್ಟು ಕುಂತಾದ ಬಳಿಕ ಎಲ್ಲ ಅವ್ರದ್ದು ಏನು ಪದ್ಧತಿಗಳು ಅವೆಲ್ಲ ಮುಗಿದಾದ ಬಳಿಕ ನೋಡ್ರಿ, ಇದೇ ದೇವಸ್ಥಾನದಾಗ ಅವ್ರ ಮದುವೆ ಆಗಿದ್ದು, ಬಸವಣ್ಣನ ದೇವಸ್ಥಾನದಾಗ. ನಾವು ಸ್ವಲ್ಪ ಬಸವಣ್ಣನ ಆಶೀರ್ವಾದ ತಗೊಂಡು ಸ್ವಲ್ಪ ತೀರ್ಥ ಎಲ್ಲ ತಗೊಂಡ್ವಿ. ಇನ್ನೂ ಮದುಮಕ್ಕಳು ಬಂದಿದ್ದಿಲ್ಲಲ್ಲ, ರೆಡಿ ಆಗಕ್ಕೆ ಹೋಗಿದ್ರ. ಹಾಗಾಗಿ ಅವ್ರು ಕೂತ್ಕೊಳ್ಳೋಂಥ ಆಸನ ಖಾಲಿನೇ ಇತ್ತು. ಆ ಆಸನದಾಗ ನಮ್ಮ ಚಿನ್ನನ ಕುಂದ್ರಿಸಿ ಒಂದೆರಡು ಫೋಟೋ ಶೂಟ್ ಮಾಡ್ಕೊಂಡ್ವಿ. ಹಂಗೆ ಮ್ಯೂಸಿಕ್ ಸ್ಟಾರ್ಟ್ ಆಯಿತು. ಸ್ವಲ್ಪ ಡಿಜೆ ಎಲ್ಲ ಮಾಡಕತ್ಲ ನಮ್ಮ ಚಿನ್ನು. ಅದು ನೋಡ್ಕೊಂತ ಸ್ವಲ್ಪ ಟೈಮ್ ಪಾಸ್ ಮಾಡಿದ್ರೆ ಆಯ್ತಂದು ಸ್ಟಾರ್ಟ್ ಮಾಡಿದೆ ನೋಡ್ರಿ.
ಹಳ್ಳಿ ಮುಗ್ಗ ಎಂದೆ ಬೆನ್ನ ಹತ್ತಿದೆ, ಹಳ್ಳಿ ಮುಗ್ಗ ಎಂದೆ ಬೆನ್ನ ಹತ್ತಿದೆ. ನೀ ಚೂಟಿ.
ಒಂಥರ ಜಾತ್ರೆ ನಿಬ್ಣ ಇವೆಲ್ಲ ಅಂದ್ರೆ ಭಾಳ ಖುಷಿ ನೋಡ್ರಿ. ಮದ್ವೆ ಬಂದಾಗ ನಮ್ಮ ರಿಲೇಷನ್ಸ್ ಎಲ್ಲರೂ ಬಂದಿರ್ತಾರೆ, ಎಲ್ಲರ ಜೋಡಿ ಮಾತಾಡೋದು ಅದೊಂಥರ ಖುಷಿನ ಬೇರೆ ಆಕೈತಿ. ಎಲ್ಲಾರನ್ನೂ ಮೀಟ್ ಮಾಡಾಕತ್ತೀವಿ. ಇಲ್ಲಿ ನಮ್ಮ ಚಿಕ್ಕಮ್ಮ ನಿಂತಿದ್ಲು. ಹಂಗೆ ನಮ್ಮ ಅಕ್ಕ ನನ್ನನ್ನು ಫೋಟೋ ತೆಗಿ, ನನಗೂ ತೆಗಿ ಅನ್ನಕತ್ತಿದ್ರು. ಅವ್ರನ್ನ ಒಂಚೂರು ತೆಗಿಯೋದು ಮಾಡತ್ತಿದ್ದೆ. ಪ್ರತಿಯೊಬ್ಬರು ನಮ್ಮ ತಂಗಿ ಮಗಳಿಕಿ ನೀವು ನೋಡಿರ್ಬೇಕಲ್ಲ, ನಾನು ಅವಳ ಮೆಚರ್ಡದಾಗ ಹೋಗಿದ್ದನ್ನು ವಿಡಿಯೋ ಮಾಡಿ ಹಾಕಿದ್ನಲ್ಲ, ಇವಳ ನೋಡ್ರಿ ಹೆಂಗಾಗಿದ್ದಾಳ. ಇಲ್ಲಿ ನಾನು, ನಮ್ಮ ಅತ್ತಿ, ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಅಕ್ಕ, ನನ್ನ ಮಗಳು, ಆಲ್ಮೋಸ್ಟ್ ನಮ್ಮ ರಿಲೇಷನ್ಸ್ ಎಲ್ಲನೂ ಬಂದಿದ್ರು. ಒಂಥರ ಖುಷಿ ಅಲ್ರಿ ಅದೆಲ್ಲನೂ. ಅದಾದ ಬಳಿಕ ಊಟ ಮಾಡಿದ್ವಿ ಲೈಟಾಗಿ. ಊಟ ಮಾಡೋದು ಮುಗಿಸೋಷ್ಟ್ರಾಗ ನೋಡ್ರಿ ಒಂದ್ಸರಿ ಮಳೆ ಬಂದ ಹೋಯ್ತು. ಅರ್ಧಂಬರ್ಧ ಪಾಪ ಎಷ್ಟೋ ಜನ ಉಂಡ್ರು, ಎಷ್ಟೋ ಜನ ಉಣ್ಲಿಲ್ಲ, ಹಂಗೆ ಬಿಟ್ಟೆದ್ದು ಹೋದರು. ಫೈನಲಿ ನಾವು ಫೋಟೋ ಎಲ್ಲ ತಕ್ಕೊಂಡು ಆದ ಬಳಿಕ ಸೀರೆ ಒಳಗೆ ತಕ್ಕೋಬೇಕಂಟಿಗೆ ಫೋಟೋದ ಸ್ವಲ್ಪ ಲೇಟಾಗಿ ಹೋದೆ ನಾನು. ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದೆ, ಹೋಗೋಕೆ ರೆಡಿ ಆಗಿದ್ದಕ್ಕೆ ಮಳೆ ಬರೋ ಸಂಬಂಧಾಗಿ. ಆಮೇಲೆ ಫೋಟೋ ತಗೊಳಕಂತ ಹೋದ್ವಿ. ಇಲ್ಲಿ ನಮ್ಮ ತಂಗಿ ಫ್ಯಾಮ್ಲಿ ಎಲ್ಲ ಬಂದಿತ್ತು. ಅವ್ರ ಜೋಡಿ ಒಂದೆರಡು ಫೋಟೋ ತಕೊಂಡು ಆಯಿತು. ಮತ್ತೆ ಊರಿಗೆ ಹೋಗಿ ಮತ್ತೆ ನಾನು ನಿಮ್ಗೆ ಸಿಗ್ತೇನಂತ.
ನೀಡಕ್ಕೇನಿಲ್ಲ ಈಗ.
ಮದ್ವೆ ಎಲ್ಲ ಮುಗ್ಸ್ಕೊಂಡು ಬಂದಾಗ ರಾತ್ರಿ 8 ಗಂಟೆ ಆಗಿತ್ತು. ನಮ್ಮ ಚಿಕ್ಕಮ್ಮರಿಗೆಲ್ಲ ಹೋಗಾಕ ತುಂಬ ಲೇಟ್ ಆಕೈತಂದ ಊರಿಗೆ ಬರ್ರಿ ಅಂತ ಕರೆದಿದ್ವಿ. ಹಾಗಾಗಿ ಎಲ್ಲರೂ ಊರಿಗೆ ಬಂದಿದ್ದರು. ಲೈಟಾಗಿ ರಾತ್ರಿ ಉಣ್ಣಾಕ ಎಲ್ಲರೂ ಟೈರ್ಡ್ ಆಗಿದ್ರಲ್ಲ, ನಿನ್ನೆ ಅರ್ಶಿಣದ ದಿನ ರಾತ್ರಿನ ನಿದ್ದಿಗೆಟ್ಟಿದ್ರು. ಹಾಗಾಗಿ ಪಲಾವ್ ಮಾಡಿದ್ವಿ ಮನ್ಯಾಗ. ಇವತ್ತಿನ ವಿಡಿಯೋ ಇಷ್ಟೆಲ್ಲ ಆಗಿತ್ತು ನೋಡ್ರಿ. ಇವತ್ತಿನ ವಿಡಿಯೋ ಇಷ್ಟ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಕೊಡ್ರಿ ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಈ ಒಂದು ಡ್ರೆಸ್ ಒಳಗೆ ನಮ್ಮ ಚಿನ್ನು ಹೆಂಗೆ ಕಾಣಕತ್ತಾಳ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಅವಳು 1 ವರ್ಷದ ಬರ್ತ್ಡೇ ಡ್ರೆಸ್ ಐತಿ. ಅದಾದ ಬಳಿಕ ಇವತ್ತು ಫಸ್ಟ್ ಟೈಮ್ ಹಾಕಿದ್ದು. ಮತ್ತು ಮುಂದಿನ ವಿಡಿಯೋದ ನಾನು ನಿಮಗೆ ಸಿಗ್ತೇನಂತ.